ವಾರ್ತೆಯ ಮುಖ್ಯಾಂಶಗಳು. ಗಾಂಜಾ ಸೇವನೆ, ಓರ್ವನ ಬಂಧನ. ಧರ್ಮ ಅಧರ್ಮವಾಗುವುದಕ್ಕೆ ಬಿಡುವುದಿಲ್ಲ ಭೀಮಣ್ಣ ಟಿ ನಾಯ್ಕ್. ಸಿಕ್ಕ ಸರವನ್ನು ಮರಳಿಸಿ ಪ್ರಾಮಾಣಿಕತವನ್ನು ಮೆರೆದ ನಿರ್ವಾಹಕ ಹಾಜಪ್ಪ. ಅರಣ್ಯವಾಸಿಗಳಿಂದ 30 ಸಾವಿರಕ್ಕೂ ಮಿಕ್ಕಿ ಆಕ್ಷೇಪಣಾ ಪತ್ರ ಜಿಲ್ಲಾಧಿಕಾರಿಗಳಿಗೆ ಡಿಸೆಂಬರ್ 6ರಂದು ಜಿಲ್ಲೆಯಾದ್ಯಂತ ಅರಣ್ಯ ಅತಿಕ್ರಮಣದಾರರಿಂದ ಸಲ್ಲಿಕೆ. RAVINDRA NAIK. ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಗಾಂಜಾ ಮಾದಕ ವಸ್ತು ಸೇವಿಸಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ SIRSI ನಗರ ಪೊಲೀಸರು ಇಂದು ಒಬ್ಬ ವ್ಯಕ್ತಿಯನ್ನು ಬಂಧಿಸಿದ ಘಟನೆ ವರದಿಯಾಗಿದೆ. ಶಿರಸಿಯ ಪ್ರಜ್ವಲ್ ಗಣೇಶ್ ನಾಡರ್ ಬಂಧಿತ ಆರೋಪಿಯಾಗಿದ್ದಾನೆ. SIRSI ನಗರದ ಆನೆಹೊಂಡದ ಹತ್ತಿರ ಸಿಕ್ಕವನಿಗೆ ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿರುವುದರಿಂದ SIRSI ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ದೀಪನ್ ಎಂ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಿ ಕೃಷ್ಣಮೂರ್ತಿ, ಜಗದೀಶ್ ಎಂ ಹಾಗೂ SIRSI ಉಪವಿಭಾಗದ ಡಿವೈಎಸ್ಪಿ ಗೀತಾ ಪಾಟೀಲ್, ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ SIRSI ನಗರ ಪೊಲೀಸ್ ಠಾಣೆ ಪಿಎಸ್ಐ ನಾಗಪ್ಪ ಬಿ ನಾರಾಯಣ್ ರಾಠೋಡ್ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ರಾಮಯ್ಯ ಪೂಜಾರಿ, ಸದ್ದಾಂ ಹುಸೇನ್ ಸಾಬ್, ಹನುಮಂತ ಮಾಕಾಪುರ್, ಹನುಮಂತ ಕಬಾಡಿ, ಸುನಿಲ್ ಅವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು. ಅಧರ್ಮವೇ ತಾಂಡವವಾಡುತ್ತಿರುವ ಇಂದಿನ ದಿನಮಾನದಲ್ಲಿ ಧರ್ಮವನ್ನು ಉಳಿಸಿಕೊಂಡು ಹೋಗಬೇಕಾದ ಕಾರ್ಯ ನಮ್ಮೆಲ್ಲ ಭಾರತೀಯರದಾಗಬೇಕಾಗಿದೆ. ಆದ್ದರಿಂದ ಧರ್ಮದ ಸ್ವರೂಪದಲ್ಲಿರುವ ಗುರುಗಳ ಆದೇಶವನ್ನು ನಾವೆಲ್ಲರೂ ಚಾಚು ತಪ್ಪದೆ ಪಾಲಿಸಬೇಕೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಉತ್ತರಾಖಂಡ್ ಹರಿದ್ವಾರದಲ್ಲಿರುವ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸಾಧನಾ ಕುಟೀರದ 9ನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದರು.
ಕೊಡಬಾರದು, ಧರ್ಮ ಧರ್ಮವಾಗಿ ಇರಬೇಕು ಅನ್ನೋಂಥ ಉದ್ದೇಶದಿಂದ ಇಂಥ ಅನೇಕ ಮಠ ಮಾನ್ಯರು ಇಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಅನೇಕ ಸಂದೇಶಗಳನ್ನ ಕೊಡೋದ್ರ ಮುಖಾಂತರ ನಮ್ಮ ಸನಾತನ ಹಿಂದೂ ಧರ್ಮವನ್ನ ಬಹಳ ಅರ್ಥಪೂರ್ವಕವಾಗಿ ಭದ್ರವಾಗಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಎಲ್ಲ ಗುರುಗಳಲ್ಲಿ ಕೂಡ ಮತ್ತೊಮ್ಮೆ ನಾನು ಅಭಿನಯಿಸ್ತೇನೆ. ನಾನು ಈ ರೀತಿಯ ಧರ್ಮಗಳ ವೇದಿಕೆಗಳ ಮುಖಾಂತರ ಶ್ರೀಗಳು ಯಾವ ಸಂದೇಶವನ್ನ, ಆದೇಶವನ್ನು ಮಾಡ್ತಾರೋ ಆ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಕ್ಕಂಥ ನಮ್ಮ ಹಿಂದೂ ಧರ್ಮ.
ನಿನ್ನೆ ಹಾವೇರಿಯಿಂದ SIRSI ಗೆ ಬರುತ್ತಿದ್ದ ಬಸ್ಸಿನಲ್ಲಿ ಶಾರದಾ ಮಂಜು ಮಡಿವಾಳ್ ಎಂಬ ಮಹಿಳೆ ತಮ್ಮ ಬಂಗಾರದ ಮಾಂಗಲ್ಯ ಸರವನ್ನು ಕಳೆದುಕೊಂಡಿದ್ದಳು. ಈ ಸರ ಈ ಬಸ್ಸಿನ ನಿರ್ವಾಹಕರಾದ ಹಾಜಪ್ಪ ದೊಡ್ಮನಿಯವರಿಗೆ ಸಿಕ್ಕಿದ್ದರಿಂದ ಅವರ ಪ್ರಾಮಾಣಿಕತನದಿಂದ ಮಾಂಗಲ್ಯ ಸರವನ್ನು ಮೇಲಾಧಿಕಾರಿಗಳಿಗೆ ತಲುಪಿಸಿದ್ದರಿಂದ ಸರ ಕಳೆದುಕೊಂಡಿದ್ದ ಮಹಿಳೆಯು ಬಸ್ ಡಿಪೋಗೆ ಬಂದು ಅಧಿಕಾರಿಗಳಿಂದ ಮಾಂಗಲ್ಯ ಸರ ಪಡೆದುಕೊಂಡರು. ಮಾಂಗಲ್ಯ ಸರವನ್ನು ವ್ಯವಸ್ಥಾಪಕರಾದ SM Kurtikoti, traffic superintendent Mahesh Joglekar ಮತ್ತು ಟ್ರಾಫಿಕ್ ಇನ್ಸ್ಪೆಕ್ಟರ್ ರಘುಪತಿ ನಾಯ್ಕ್ ಮುಂತಾದವರ ಸಮ್ಮುಖದಲ್ಲಿ ಹಸ್ತಾಂತರಿಸಲಾಯಿತು. ಅರಣ್ಯವಾಸಿಗಳ ಕಾನೂನು ಜಾಗೃತಿ ಜಾಥಾದ ಅಂಗವಾಗಿ ಕಾರವಾರದಲ್ಲಿ ಜರುಗಲಿರುವ ಬೃಹತ್ ಅರಣ್ಯವಾಸಿಗಳ ಸಮಾವೇಶದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅರಣ್ಯವಾಸಿಗಳಿಂದ 30,000ಕ್ಕೂ ಮಿಕ್ಕಿ ಆಕ್ಷೇಪಣಾ ಪತ್ರ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ಅಧ್ಯಕ್ಷ RAVINDRA NAIK ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮದಲ್ಲಿಂದು ತಿಳಿಸಿದ್ದಾರೆ.
ಕಾರ್ಯಕ್ರಮವನ್ನು ನಿರ್ಧಾರವಾಗಿದೆ. ಆ ಸಂದರ್ಭದಲ್ಲಿ 3ನೇ ತಾರೀಕಿಗೆ ಭಟ್ಕಳದಲ್ಲಿ ಈ ಜಾಗೃತ ಕಾರ್ಯಕ್ರಮ ಮಾಡುವ ಮೂಲಕ ತದನಂತರ HONAVARA, ಕುಮಟಾ, ANKOLA ದಲ್ಲಿ ಪ್ರವೇಶ ಮಾಡಿ ಈ ಜಾಥವು ಡಿಸೆಂಬರ್ 6ರಂದು ಬೃಹತ್ ಪ್ರಮಾಣದ ಅರಣ್ಯವಾಸಿಗಳ ಜಾಥವನ್ನು ಮತ್ತು.
SIRSI ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು, ಹಾಲು ವಿತರಿಸುವ ಮೂಲಕ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾವಂದರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು.